ನಾಡಿನ ಸಮಸ್ತ ಜನತೆಗೂ ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಶುಭಾಶಯಗಳು. ನಮಗೆಲ್ಲ ಗೊತ್ತಿದೆ, ಈ ಒಂಬತ್ತು ದಿನ ನವರಾತ್ರಿ, ಒಂಬತ್ತು ದಿನ ದುರ್ಗಾ ದೇವತೆಗಳಿಂದ ಹಿಡ್ಕೊಂಡು ಎಲ್ಲಾ ದೇವತೆಗಳನ್ನು ಪೂಜೆ ಮಾಡ್ತಕ್ಕಂಥ ಹಬ್ಬ. ಇವತ್ತು ನಮ್ಮ ಎಲ್ಲಾ ಸಿಬ್ಬಂದಿಗಳ ಜೊತೆಗೆ ಆಯುಧಗಳ ಪೂಜೆ ಮಾಡೋದು ಅಂದ್ರೆ ವೈ ಆಯುಧ ಅಂತಂದ್ರೆ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಇಂದ ಹಿಡ್ಕೊಂಡು ವೆಹಿಕಲ್ ಇಂದ ಹಿಡ್ಕೊಂಡು ಎಲ್ಲ. ಯಾಕಂದ್ರೆ ನಮ್ಗೆಲ್ಲ ಗೊತ್ತಿದೆ, ಇವತ್ತು ಮೈಸೂರಿನ ಚಾಮುಂಡೇಶ್ವರ ದಸರಾ ಅಂತ ಅಂದ ತಕ್ಷಣ ನಮ್ ನೆನಪಾಗೋದು ಮೈಸೂರು. ಇವತ್ತು ಎಲ್ಲರಿಗೂ ಒಂದು ಸಡಗರ. ಇವತ್ತು ಹಬ್ಬ ಅಂದ ತಕ್ಷಣ ನಮ್ಗೆಲ್ಲ ಸಡಗರ, ಒಂಥರ ಏನೋ ಮನೇಲಿ ಉತ್ಸವ. ನಮ್ಮ ಸಿಬ್ಬಂದಿಗಳು ನೋಡ್ತಾ ಇದೀನಿ ಬೆಳಗಿನಿಂದ, ಅವ್ರಿಗೇನೋ ಒಂಥರ ಅಲ್ಲಿ ಪೂಜೆ ಇಲ್ಲಿ ಪೂಜೆ ಸೈಟಲ್ಲಿ. ಅದ್ರ ಜೊತೆಗೆ ಇವತ್ತು ನಮ್ಮ ಸಿಬ್ಬಂದಿಗಳ ಜೊತೆಗೆ ಈಗ ತಾನೇ ಸ್ವೀಟ್ ಎಲ್ಲ ಹಂಚ್ಕೊಂಡಿದ್ದೆವು. ಹಾಗಾಗಿ ಎಲ್ಲರಿಗೂ ಈ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ, ನಿಮಗೂ ಒಳ್ಳೇದ್ ಮಾಡ್ಲಿ, ನಾಡಿಗೆ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಕೊಡ್ಲಿ, ನಮ್ಮ ಗ್ರಾಹಕರಿಗೂ ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಪರ್ಸನ್ಗೂ ಒಳ್ಳೇದಾಗ್ಲಿ, ಈ ಅಮ್ಮ ಒಳ್ಳೇದ್ ಮಾಡ್ಲಿ ಅಂತೇಳಿ ಇನ್ನೊಂದು ಬಾರಿ ಆಯುಧ ಪೂಜಾ ಹಬ್ಬದ ಶುಭಾಶಯಗಳು.
ಸರ್, ಕೇಂದ್ರ ಸರ್ಕಾರ ಜಿ ಎಸ್ ಟಿ ಕಮ್ಮಿ ಮಾಡಿದೆ ಗುರುಗಳೇ, ಕೇಂದ್ರ ಸರ್ಕಾರ ಜಿ ಎಸ್ ಟಿ ಕಮ್ಮಿ ಮಾಡಿದೆ, ಈ ನಿಟ್ಟಿನಲ್ಲಿ ಏನ್ ಹೇಳ್ತೀರಾ?
ಎಲ್ಲರಿಗೂ ಅನುಕೂಲ ಆಗಿದೆ. ಇದು ಏನಾಗುತ್ತಪ್ಪ ಅಂದ್ರೆ ಮಿಡ್ಲ್ ಕ್ಲಾಸ್ ಪೀಪಲ್ ಇಂದ ಹಿಡ್ಕೊಂಡು ನಿಮ್ಗೆ ಯಾವುದೇ ಒಂದು ಟ್ಯಾಕ್ಸ್ ಅಂತ ಬಂದಾಗ ಅದು ಆಟೋಮೆಟಿಕ್ ಆಗಿ ಗ್ರಾಹಕರಿಗೆ ಅನುಕೂಲ ಅಂತ ಹೇಳಕ್ ಇಷ್ಟಪಡ್ತೀನಿ.